ಜಾತಿ ಸಮೀಕ್ಷೆ ಆರಂಭ ಆಗಿದೆ ಮೇಡಮ್, ಶೈಕ್ಷಣಿಕ ಸಮೀಕ್ಷೆ. ಬಟ್ ಆದರೆ ಈಗ ಇರುವಂಥ ಚರ್ಚೆ ಲಿಂಗಾಯತ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಅವರು ಸರ್ಕಾರ ಧೋರಣೆ ಮಾಡ್ತಾ ಇದೆ, ಇದನ್ನ ಕೈ ಬಿಡಬೇಕು ಅಂತೇಳಿ ಸ್ವಪಕ್ಷೀಯರು, ನಿಮ್ಮದೇ ಪಕ್ಷದ ರಾಜಣ್ಣವರು, ಮಾಜಿ ಸಚಿವರು ನಿನ್ನೆ ಒಂದಷ್ಟು ಆಕ್ರೋಶವನ್ನು ಹೊರಹಾಕ್ತಾರೆ.
ನೋಡಿ, ರಾಜಣ್ಣ ಅವ್ರು ಏನು ಮಾತಾಡಿದರೆ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಬಟ್ ಪ್ರಾಮಾಣಿಕವಾಗಿ ಹೇಳಬೇಕು ಅಂತಂದರೆ ಇಂಥ ಗೊಂದಲಕ್ಕೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈಗಾಗಲೇ ತೆರೆಯನ್ನು ಎಳೆದಿದ್ದಾರೆ. ಕ್ಯಾಬಿನೆಟ್ನಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ. ಇದಕ್ಕೆ ಈಗಾಗಲೇ ತೆರೆಯನ್ನು ಎಳೆದಿದ್ದಾರೆ.
ಮೇಡಮ್, ಇದು ಇನ್ನೂ ಕೂಡ ಗ್ಯಾರಂಟಿಯ ಯೋಜನೆಯಲ್ಲಿ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ 8,000 ರೂಪಾಯಿ ಹಣ ಇನ್ನೂ ಬಹಳಷ್ಟು ಜನಕ್ಕೆ ಬಂದೇ ಇಲ್ಲ.
ನೋಡಿ, 1 ಕೋಟಿ 24 ಲಕ್ಷ ಜನರಿಗೆ ಇಲ್ಲಿವರೆಗೆ 22 ಕಂತುಗಳನ್ನು ನಾವು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಈಗ 3 ದಿನದ ಹಿಂದೆ ಮತ್ತೆ ಒಂದು ಕಂತು, ಅಂದರೆ ಜುಲೈ ತಿಂಗಳ ಕಂತನ್ನು ಬಿಡುಗಡೆ ಮಾಡಿದ್ದೀನಿ. ಇನ್ನು ಬಾಕಿ ಇರೋದು ಬರೀ ಆಗಸ್ಟ್ ತಿಂಗಳು. ತಮ್ಮ ಒಂದು ಮಾಹಿತಿಗೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಸೊ ಜುಲೈ ತಿಂಗಳ ಹಣವನ್ನು ಕೂಡ, ಯಾಕಂದರೆ ದಸರಾವನ್ನು ಸಾಧ್ಯವಾದಷ್ಟು ಅವ್ರಿಗೆ ಅನುಕೂಲ ಆಗಲಿ ಅಂತ ನಿಮ್ಮ 3 ದಿನದ ಹಿಂದೆ ಬಿಡುಗಡೆ ಮಾಡಿದ್ದೀವಿ. ಸೊ ಆಗಸ್ಟ್ ತಿಂಗಳು ಒಂದು ಹಣವನ್ನು ಮಾಡಿದ್ರೆ.